ಅಮ್ಮ ತುಳಸಮ್ಮ, ನನ್ನ ಗಂಡಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡುವ ತಾಯಿ. ಅವರು ಮನೆಯನ್ನ ತಂದೆ ತಾಯಿನ ವಿರುದ್ಧ ಕಟ್ಕೊಂಡು ಅವರು ಲಗ್ನ ಆಗ್ಯಾರ. ನಾನು ಅವು ಹೇಳಾರ್ದ, ಅಕ್ಕ ಹೇಳಾರ್ದ ಇವ್ರ ಹಿಂದೆ ಬಂದಿನವ ತಾಯಿ. ಹೆಂಗಾರ ಮಾಡಿ ನಮ್ಮ ಜೀವನ ಚಂದಗಿಡುವಂಗೆ ಮಾಡುವ, ಎಲ್ಲರ ಬಾಯಾಗೂ ನಾವು ಇರುವಂಗೆ ಮಾಡುವ ತಾಯಿ. ನನ್ನ ಗಂಡಗೆ ಒಳ್ಳೇದು ಮಾಡು ಸಾಕು. ನನ್ನ ಕರ್ಕೊಂಬಂದ್ರೂ ರಾಣಿ ಥರ ಇಟ್ಕೊಂಡು ನಾನು ಬೇರೆ ಯಾರನ್ನಾರ ಲಗ್ನ ಆಗಿದ್ನಿ ಅಂದ್ರೆ ಇಷ್ಟು ಚಂದ ಇಟ್ಕೊಂತಿದ್ರಿ ಇಲ್ಲ, ನನ್ನ ರಾಣಿ ಥರ ನೋಡ್ಕೊಳಕತ್ತಾನ.
ನನ್ನ ಮ್ಯಾಗ ಇಷ್ಟು ಪ್ರೀತಿ ನೋಡು ರಾಮಿ. ನಾನು ಹೆಣ್ಮಕ್ಳನ್ನ ಏನೋ ಅನ್ಕೊಂಡಿದ್ದೆ, ಒಂದು ಬೋಗದ ವಸ್ತು ಅಂತ ತಿಳ್ಕೊಂಡಿದ್ದೆ. ಎಷ್ಟು ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ದೆ ನಾನು. ಎಲ್ಲ ಗೊತ್ತಿದ್ರು ನಾನು ಹಿಂದೆ ಬಂದ್ಲಲ್ಲ, ನನಗ ಅದ ಖುಷಿ. ಒಂದು ಹೆಣ್ಣು ಏನಾರ ಸಹಿಸ್ಕೊಂತಾಳಂತ, ಆದ್ರ ತನ್ನ ಗಂಡನ್ನ ಹಂಚ್ಕೊಳಕ ಇಷ್ಟಪಡಂಗಿಲ್ಲಂತ. ಎಲ್ಲ ಗೊತ್ತಾದ್ಮೇಲೂ ನನ್ನ ಕೂಡದಾಳಲ್ಲ ನನ್ನ ಹೆಂಡತಿ, ಈಕಿ ಧರ್ಮ ದೇವತೆನ. ನಾನು ಈಕಿನ ಚಂದಾಗಿ ಇಟ್ಕೊಂತೀನಿ. ಅಪ್ಪ ದೇವ್ರೆ, ನನಗೆ ಈಕಿನ ಸಾಕುವಂಥ ಶಕ್ತಿ ಕೊಡು. ಈ ಮುರುಕ್ ಮನ್ಯಾಗ ತಂದಿಟ್ಟೀನಿ, ಈಕಿಗೆ ಇದು ಅರಮನೆ ಆಗೈತಿ. ಖರೆ ಅಂದ್ರೆ ಇದು ಅರಮನೆ ಆಗುವಂಗ ಮಾಡಪ್ಪ ದೇವ್ರೆ.
ಅಯ್ಯ, ಇವತ್ತು ಲಘು ಬಂದ್ರೆ ನೀವು?
ಇವತ್ತು ಪಗಾರ ಇತ್ತ, ಹಂಗ ತಗೊಂಡವನ ಬಂದ್ಬಿಟ್ಟೆ. ಯಾಕೋ ಇವತ್ತು ಕೆಲ್ಸಕ್ಕೆ ಹೋಗಕ್ಕೆ ಬ್ಯಾಸರನೂ ಆಗಿತ್ತು ನನಗೆ.
ಏನದು ಕೈಯಾಗಿಂದ?
ಊರಾಗ ಸೀರೆ ಮಾರಕ್ ಬಂದಿದ್ರ, ಅದಕ್ಕೆ ನಿನಗಂತೇಳಿ ಒಂದು ಸೀರೆ ತಗೊಂಡೆ. ಇವತ್ತು ಹೆಂಗಾದ್ರೂ ಪಗಾರ ಆಗಿತ್ತಲ್ಲ, ಅದ್ರಾಗ ಒಂದು ಸೀರೆ ತಗೊಂಡೇನಿ.
ಅಲ್ಲ, ಸೀರೆ ಎದಕ್ಕೆ ತರಬೇಕು? ಈಗ ಇಷ್ಟೊಂದು ಕಷ್ಟ ಐತಿ.
ಇರೋದ ಎರಡು ಜೊತೆ ಬಟ್ಟಿ, ಅವನ ದಿನ ತೊಳಿತೀವಿ, ಹೊಳ್ಳಿ ಹಾಕೊಂತಿ. ಅದಕ್ಕೆ ಇದನ್ನ ಸೀರೆ ತಂದೀನಿ. ಹೆಂಗಾದ್ರೂ ಮುಂದೆ ಜಾತ್ರೆ ಐತಿ, ಜಾತ್ರೆಗೆ ಉಟ್ಕೊಳಕಂತೆ ತಗೋ.
ನನಗೆ ಸೀರೆ ತಂದ್ರಿ, ನೀವು ಜುಬ್ಬ ತಗೊಲಿಲ್ಲನ? ಈ ಜುಬ್ಬ ಹರಿದತಿ. ಇದನ್ನ ಹೊಲ್ದೀನಿ. ಇರೋದು ಎರಡು ಜುಬ್ಬನ ದಿನ ಅವನ ಹಾಕೊಂಡು ಹೋಗಿರಿ, ಇದ್ರಾಗ ಒಂದು ಹರಿದತಿ. ನಿಮಗೆ ತಗೋಬೇಕಿಲ್ಲ ಒಂದು ಹೊಸ ಜುಬ್ಬನ? ನಾ ಏನು ಮನ್ಯಾಗಿರುವಾಕಿ, ಏನು ಹೊರಗೆ ಹೋಗುವಾಕೆನ? ನನ್ನ ಸಂಬಂಧ ನೀವು ಹರ್ಕ ಅರ್ಬಿ ಹಾಕೊಂಡು ಅಡ್ಡಾಡುವಂಗಾತ. ಇದನ್ನ ಹೊಳ್ಳಿ ಕೊಟ್ಟು ನಿಮ್ಗೆ ಜುಬ್ಬ ತೊಗೊಂಬರ್ರಿ, ನನಗೆ ಅರಿಬೇದವ ಬ್ಯಾಡ.
ಎಲ್ಲ ಹೆಣ್ಮಕ್ಳು ಸೀರೆ ಅಂದ್ರೆ ಆಸೆ ಪಡ್ತಾರಂತ, ನನಗೆ ಬೇಕು ನೀನು ನನಗೆ ಬೇಕು ಅಂತೇಳಿ ಬಡ್ಕೊಂತಾರಂತ. ಆದ್ರ ನೀ ಹೆಂಗದಿ, ನಾ ಚಂದಾಗಿರ್ಲಿ ಅಂತೇಳಿ ನನಗೆ ತಗೋ ಅಂತೀಯಲ್ಲ. ನಿನ್ನಂತ ಹೆಂಡತಿ ಪಡೆಯಕ್ಕೆ ಪುಣ್ಯ ಮಾಡಿಲ್ಲ ನಾನು.
ನೀವಟ್ಟ ಪುಣ್ಯ ಮಾಡಿಲ್ಲ, ನಾನು ನಿಮ್ಮಂತ ಗಂಡನ ಪಡೆಯಕ್ಕೆ ಪುಣ್ಯ ಮಾಡೀನಿ.
ಇಬ್ರು ಪುಣ್ಯ ಮಾಡಿವಿ. ಹೊಟ್ಟೆ ಸತಿ ಏನ್ ಮಾಡಿ ಅಡ್ಗಿನ?
ಮುದ್ದೆ ಅವ್ರಿಗೆ ಕಾಳು ಸಾರು ಮಾಡೀನಿ.
ಮನ್ಯಾಗ ಎಲ್ಲ ಖಾಲಿ ಆಗಿತ್ತು. ಅಲ್ಲ, ಎಲ್ಲಿಂದ ತಂದಿ ನೀನು? ಅಲ್ಲ, ಮುದ್ದಿ ಮಾಡಕ್ ಹಿಟ್ಟು ಎಲ್ಲಿಂದ ಬಂತು ನಿನಗ?
Parakka ಮನೆಗೆ ಬಂದಿದ್ಲ, ಬಂದು ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಮನೆಗೆ ಒಂದಿಟ್ಟು ಸಂತಿ ಕಾಯಿಪಲ್ಲೆ ಎಲ್ಲ ತಂದು ಇಟ್ಟು ಹೋದ್ರು.
ಅದನ್ನೆಲ್ಲ ಎದಕ್ ತಗೊಂಡಿ ನೀನು? ಬ್ಯಾಡ ಅಂತ ಹೇಳ್ಬೇಕಿಲ್ಲ.
ನಾ ಎಷ್ಟು ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ಲಕಿ ಅಕ್ಕ. ತಗೊಳಬೇಕು ನೀನು, ನನ್ನ ನೀನು ಅಕ್ಕ ಅಂತೇಳಿ ಒಪ್ಕೊಂಡಿ ಅಂದ್ರೆ ನೀ ಇದನ್ನ ತಗೊಳಬೇಕು ಅಂತೇಳಿ ಗನ ಚಿಲುಮಿ ಮಾಡಿದ್ಲು. ನಾ ಅಂದೆ, ಇವ್ರು ಬಂದ್ರಂದ್ರ ಬೈತಾರಂತನ್ನೆ, ನಾ ಎಲ್ಲ ಮಾವು ಹೇಳ್ತೀನಿ ಅಂತೇಳಿ ಅಂದ್ಲಕಿ ಅಕ್ಕ.
ನಮ್ಮ ಪಾರವನ್ ಗುಣ ಅಂದ್ರ ದೊಡ್ಡ ಗುಣ, ನಮ್ಮ ಅತ್ತಿಗತೆ ಆಕಿನೂ ದೊಡ್ಡ ಗುಣದಾಕಿ. ಆದಷ್ಟು ಲಘು ಆಕಿ ಗಂಡಗ ಒಳ್ಳೇದಾದ್ರೆ ಸಾಕು.
ಊರಾಗೆಲ್ಲ ಮಂದಿ "ಏ, ಊಟ ಮಸ್ತ್ ಇತ್ತು, ಕಾರ್ಯಕ್ರಮ ಎಲ್ಲ ಚಲೋ ಆತು" ಅಂತಂದ್ರು.
ನೀಲ ಒಂದೊಂದು ಆತು ಆತು. ಇನ್ನು ನಮ್ಮ ಈಕಿದೊಂದು ಹೊಟ್ಯಾಗ ಕೂಸು ಹುಡ್ತಂದ್ರೆ, ಹಿರಿಯಾಕಿ ಸಸಿ ಹೊಟ್ಯಾಗ ಒಂದು ಕೂಸು ಹುಟ್ಟತೆ ಅಂದ್ರೆ ಚಂದ ಆಕೈತಿ. ಪಾಪ ಅದು ಮಾನಸಿಕ ಮಾಡ್ಕೊಂಡೈತಿ ನೀಲ ಹೊಟ್ಟೆ ನಿಂತಿಂದ. ಮತ್ತು ಆಕಿ ತಿನ್ನ ಮೊದ್ಲ ಲಗ್ನ ಆಗೈತಿ, ಇನ್ನೂ ಮಕ್ಕಳ ಇಲ್ಲ ಅಂದ್ರೆ ಆಕೆಗೆ ತ್ರಾಸ ಆಗಂಗಿಲ್ಲ ಏನ? ಎಲ್ಲರ ವೈದ್ಯರ ಹತ್ರ ತೋರ್ಸೋಣ ಆ ಹುಡುಗಿನ.
ಅಲ್ಲಿ ಒಬ್ರು ವೈದ್ಯರು ಇದಾರ, ನಾನು ಕೇಳೀನಿ. ನಾನು ಏನು ಸುಮ್ಮನೆ ಬಿಟ್ಟಿಲ್ಲ, ಕೇಳೀನಿ. ಅವರು ಕರ್ಕೊಂಬರ್ರಿ ಅಂತ ಹೇಳ್ಯಾರ, ಕರ್ಕೊಂಡು ಹೋಗ್ಬೇಕು ಒಂದಿನ. ಈಗಿನ ಅಂದ್ರೆ ನೀಲವನ್ನ ತವ್ರ ಮನೆಗೆ ಹಡಿಯ ಕಳ್ಸುನು, ಹಿಂದೆಗಡೆ ಹಿರಿಯ ಸೊಸಿನ ತೋರ್ಸುನಂತ.
ಎಲ್ಲ ಚಂದ ಆತು ಕಾರ್ಯಕ್ರಮ. ಪಾಂಡ್ಯ ಹೆಂಡತಿಗಂತೆ ತಂದು ಗುಂಡಿನ ಸರಾನ ಕಳ್ದ್ ಬಿಡ್ತು ನೋಡ. ಆ ಹುಡುಗಿ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ದ, ಇದ್ದಾರೊಳಗ ಕದ್ದಾರ ಯಾರು ಅಂದಂಗ ಆಗ್ಬಿಡ್ತು.
ಅದ್ರ ಬಗ್ಗೆ ಭಾಳ ಮಾತಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನೂ ತಂಗಿ ಹೋದಳ ಮನ್ಯಾಗ, ಇನ್ನೂ ರಂಗವ್ವ ಹೋಗಿಲ್ಲ. ಈಗ ಭಾಳ ಮಾತಾಡಕತ್ತೆ ಅಂದ್ರೆ ಅವ್ರು ಏನು ತಿಳ್ಕೊಳಂಗಿಲ್ಲ. ಅವ್ರು ಹೋದ್ಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋಣಂತ. ಹಾಂ, ಹಂಗೆ ಇದನ್ನ ಅವರಿಗೆ ಬರೀ ಕೈಲಿ ಕಳ್ಸಕ್ಕೆ ಹೋಗ್ಬೇಡ. ತಂಗ್ಯವ್ಗೊಂದು ರಂಗವ್ಗೊಂದು ಸೀರೆ ಕೊಟ್ಟು ಕಳ್ಸು.
ಆತು. ನನಗೆ ಅದೊಂದು ಜೀವ ಹಾಳು ಕಡ್ದಂಗ ಆಕತತಿ. ಎಲ್ಲಿ ಹೋತ ಏನ ಸರ ಇದು ನನ್ನ ಮ್ಯಾಗ ಬರಬಾರ್ದಂದ್ರ ನಾ ಒಂದಿಟ್ಟು ಕಡ್ಡಿ ಆಡಿಸ್ಬೇಕು, ಇಲ್ಲ ಅಂದ್ರೆ ನನ್ನ ಮ್ಯಾಗ ಬರುತ್ತಿದ್ದು. ಯವ್ವ, ನಾ ಒಂದು ಮಾತು ಹೇಳ್ತೀನವ, ತಪ್ಪು ತಿಳ್ಕೊಬೇಡ ನೀನು. ನನಗೆ ಯಾಕ ಅತ್ತಿ ಮ್ಯಾಗ ಮತ್ತು ಈಕಿ ರಂಗಿ ಮ್ಯಾಗ ಸಂಶಯವ. ಅಯ್ಯಯ್ಯ, ಏನಂತ ಅನ್ನಕತ್ತೀಯ? ಅವ್ರು ಕೇಳಿಸ್ಕೊಂಡ್ರೆ ಏನು ತಿಳ್ಕೊಳಕಿಲ್ಲ.
ಸಕ್ಕುಬಾಯಿ, ಬಾಯಿ ಬಂದಂಗೆ ಮಾತಾಡಬಾರ್ದು. ನೀ ನೋಡಿ ಏನೋ ಅವ್ರು ತುಡು ಮಾಡಿದ್ದು? ಹಾಂ.
ಇಲ್ಲಪ್ಪ, ಆದ್ರೆ ಒಂದು ಸಂಶಯ ಬಂದತ್ತಪ್ಪ, ಮತ್ತು ನೀವೇನು ತಪ್ಪು ತಿಳ್ಕೊಬೇಡ್ರಿ. ವೈನಿನೂ ನೀಲವನ್ನ ಕ್ವಾಣಿ ಕಡೆ ಹೋಗಿದ್ಲು. ಯಾಕಂದ್ರ ಅಣ್ಣನೂ ಆಕಿಗೆ ಒಂದೇ ದಿನ ಏನು ಮಾಡಿಸ್ಕೊಂಡ್ ಬಂದಿಲ್ಲಲ್ಲ, ಅದಕ್ಕೆ ಆಕೆ ಏನಾರ ತೊಗೊಂಡಿರ್ಬೇಕು. ಮತ್ತು ಇವರಿಬ್ರು ತೊಗೊಂಡಿಲ್ಲ ಅಂದ್ರೆ ನನಗೆ ಯಾಕ ಸಂಶಯನೇ ಐತಿ. ಅಯ್ಯೋ ಮಾಣಿಗಡಿ, ನನ್ನ ಮನ್ಯಾಗ ತೆಗೆದು ತೋಡಕತ್ತೇನ? ಯವ್ವ, ನನ್ನ ಸೊಸಿ ಅಂತ ಕೆಲವ ಯವ್ವ, ಕೇಳಿಸ್ಕೊಂಡ್ರ ಆ ಹುಡುಗಿ ಮನ್ಸಿಗೆ ಎಷ್ಟು ನೋವು ಮಾಡ್ಕೋಬಾರ್ದು ಎಂದು ಪರದ ಆಸೆ ಪಟ್ಟ ಕೆಲ್ಲಕ್ಕಿ. ಯವ್ವ, ನೋಡಿದ್ದನ್ ಹೇಳಿನ್ನೆ ಅಲ್ಲನ, ಮತ್ತು ಅದೇನೋ ಅಂತಾರಲ್ಲ, ಇದ್ದಿದ್ದು ಹೇಳಿವವ್ವ ನಾವು, ನೀವು ನಮ್ಮ ಮ್ಯಾಗ ತಪ್ಪು ತಿಳ್ಕೊಂತೀರಿ.
ನೋಡ್ಲಾರ್ದ ಕೇಳಲಾರ್ದ ಇನ್ನೊಬ್ರ ಬಗ್ಗೆ ಹಾಗೆಲ್ಲ ಮಾತಾಡಬಾರ್ದು ಸಕ್ಕುಬಾಯಿ. ಇಲ್ಲೇ ಮನ್ಯಾಗ ಇರ್ಬೇಕು, ಚಂದಾಗ ಹುಡುಕ್ರಿ.
ನಾನು ಕೂಡ ಕಿಡ್ಡಿ ಹೆಚ್ಚಿನಿ. ನನ್ನ ಮ್ಯಾಗಂಕರು ಬರಂಗಿಲ್ಲ, ನನಗೆ ಗೊತ್ತೈತಿ. ಸುಮ್ಮನೆ ತೊಗೊಂಡು ಜಾಗ ಖಾಲಿ ಮಾಡಿಬಿಡ್ತೀನಿ. ಹೇಳ್ಬಿಡ್ಲೇನೆ ಇವತ್ತು ಹೋಗ್ಬಿಡ್ತೀನಿ ನಾನಂತೆ. ಹೌದು, ಇವತ್ತು ಹೋಗ್ಬಿಡ್ತೀನಿ ನಾನು. ಯಾವೇ ಯಪ್ಪ, ನಾನು ಹೋಗಿ ನನ್ನ ಗಂಡನ ಮನೆ ಕಳಿಸಿ ಬರ್ಬಾರಪ್ಪ ನೀನು. ಯಾಕಂದ್ರೆ ನಮ್ಮ ಮನೆಯವರು ಲಗುನ ಬಂದ್ಬಿಡು ಅಂತಂದಾರ. ಇನ್ನು ಬಿತ್ತೋದು ಅದು ಚಲೋ ಆಕವ. ಇನ್ನು ಹೊಲ್ದಾಗ ಕಸ ಕಳೆಯೋ ತೆಗೆದೈತಿ, ಅದಕ್ಕೆ ಬಾ ಅಂತ ಹೇಳಪ್ಪ. ನಾನು ಇವತ್ತು ಹೊಂಟು ಬಿಡ್ತೀನಿ, ನಾನು ಕಳಿಸಿ ಬಂದ್ಬಿಡ್ರಿ.
ಏ ಎದಿ ಮ್ಯಾಗ ಹಂಗ ಹೊಂಟು ನಿಂತು ಬಿಡೋದನವ, ಇನ್ನೊಂದು 2 ದಿನ ಇರು, ನಾ ಎಲ್ಲ ಹೇಳ್ತೀನಿ ಅಂತ ತಳಿಯಾಗ.
ಇಲ್ಲಪ್ಪ, ನಾ ಹೊಕ್ಕಿನಿ. ಏಕದಮ್ಕ ಹೊಂಟ ತಯಾರಾದಿ? ನಿನ್ನೇನು ಹೇಳಿಲ್ಲ. ಏಕದಮ್ಕ ಹೊಕ್ಕಿನಿ ಅಂದ್ರೆ ಇನ್ನೇನೈತಿ ನಂದು? ಕುಬ್ಸಕ್ಕಂತ ಬಂದ್ಯಾ, ಕುಬ್ಸ ಆತು, ಇನ್ನು ಹೊಕ್ಕಿನಿವ. ನಮ್ದು ಬಾಳೆ ಬದುಕು ಇಲ್ಲ. ಬುತ್ತಿ ಬುರ್ಲಿ ಏನು ಇರ್ಲಾರ ಹಂಗ ಹೊಕ್ಕೇನ? ಮೊದ್ಲೇ ಕರೆ ಹೇಳ್ಬೇಕು. ಒಂದಿಟ್ಟು ಏನಾರ ಬುತ್ತಿ ಮಾಡ್ತಿದ್ದೆ. ನಿಮ್ ಬುತ್ತಿನೂ ಬೇಡ, ಬುರ್ಲಿನೂ ಬೇಡ, ಬಂಗಾರ ಸಿಕ್ಕಿತ್ತು ತಗೊಂಡು ಹೋದ್ರೆ ಸಾಕು. ನನಗೇನು ಬೇಡವಾ. ನಾ ಏನು ಅದ ಬೇಕು ಇದ ಬೇಕು ಅಂತೇಳಿ ಏನು ಅಂದಿಲ್ಲ. ಅದು ಹೋಗ್ಬಿಡ್ತೀನಿ. ಅವ್ರೇನು ಅನ್ನಂಗಿಲ್ಲ ನಮ್ಮ ಅತ್ತೆಯರು. ನಾ ಎಲ್ಲ ಅಲ್ಲೆಲ್ಲ ಹೇಳ್ತೀನಿ ಅಂತ ನಮ್ಮ ಅತ್ತಿಗೆ. ತವ್ರ ಮನೆಗೆ ಹೋಗಿ ಬರೀ ಕೈಲೇ ಬೀಸ್ಕೊಂತ ಹಂಗ ಬಂದ ಅಂತ ಅನ್ನೋದನ? ಅದೆಂತ ತಾಯಿ ಇರ್ಬೇಕು? ತೀರ ಪದರ್ನ್ಯಾಗ 4 ರೊಟ್ಟಿ ಕಟ್ಟಿಲ್ಲ ಅಂತೆ ನನಗೆ ಚೀ ಮಾಡ್ಯಾರವ. ನಾ ಹೋಗಕಂತ್ಯಾ? ಇಲ್ಲ ಇಲ್ಲ, ಇವತ್ತು ಹೊಕ್ಕಿನ. ನನಗೆ ಯಾವ ಬುತ್ತಿ ಬೇಡ, ಬುರ್ಲಿ ಬೇಡ. ಯಪ್ಪ, ನಾನು ಇವತ್ತು ಕಳಿಸಿ ಬಂದ್ಬಿಡು, ಲಗುನ ತಯಾರಾಕಿನ್ನ.
ಏ ಎದಿ ಮ್ಯಾಗ ಹೊಂಟು ನಿಂತ್ಲಲ್ಲ ಈಕಿ.
ನಾನು ಯಾಕ ಸಂಶಯ ಬರಾಕತ್ತೈತಿ. ಇಷ್ಟಕೊಂಡು ಉಳ್ಳಾಗಡ್ಡಿ ಸಿಪ್ಪೆ ಸುಳಿದು ಏನು ಮಾಡ್ತೀಯಾ? ನಾಳೆ ಬ್ಯಾಟಿ ಐತೇವ. ಬ್ಯಾಟಿ ಮಾಡಕ್ ಹೋಗ್ಬೇಕಾ? ಅದಕ್ಕೆ ಇವತ್ತ ಉಳ್ಳಾಗಡ್ಡಿ ಸಿಪ್ಪಿ ಮತ್ತೆ ಒಂದಿಟ್ಟು ಹಸಿಕಾಯಿ ಖಾರ ಒಟ್ಟು ರುಬ್ಬಿಟ್ಕೋಬೇಕಲ್ಲ. ಯಾವ ಊರಿಗೆ ಭೇಟಿ ಮಾಡಕತ್ತೀರಿ? ಬಂಸಾರ್ ದುರ್ಗವ್ಗ ಬ್ಯಾಟಿಗೆ ಮಾಡಕತ್ತೀವಿ. ಅದಕ್ಕೆ ಈ ಉಳ್ಳಾಗಡ್ಡಿ ಸಿಪ್ಪಿ ಅದು ಇದು ಮಾಡಕತ್ತೀನಿ. ನಂದು ಒಂದು ಹರಿಕಿತ್ತು, ಆ ಹರಕೆ ತೀರಿಸ್ಬೇಕಿತ್ತು ಯವ್ವ. ಕಣ್ಣು ಬಟ್ಟು ಕಾರಿ ಮೀಸಿ ತಂದೀನಿ ಬಂಸಾರ್ ದುರ್ಗವ್ಗ. ಅಯ್ಯ, ಸಕಾಲಿಲ್ಲ ಸುದ್ದಿಲ್ಲ, ಏಕದಮ್ಕ ಹೊಂಟ್ರಿ ಬಿಡು. ಏ ಮಂದಿ ಕರ್ದಿರ ನೀವು ಅಟ್ಟ ಮನ್ಯಾಗ ಮಂದಿನ? ಯಾರೂ ಇಲ್ಲ, ನಾವ ಮನ್ಯಾನವ್ರಟ ನಮ್ಮ ಸಂಬಂಧಿಕರಟವ, ಹೊರಗೆ ಯಾರನ್ನ ಯಾರು ಕರ್ದಿಲ್ಲ. ನಮ್ಮ ಮಂದಿ ಜಗ್ಗದಾರ, ಇನ್ನು ಹೊರಗಿನ ಮಂದಿ ಎಲ್ಲಿ ಕರ್ಕೊಂಡು ಹೋಗೋಣ? ಹೊರಗಿನ ಮಂದಿ ಕರ್ಕೊಂಡು ಹೋದ್ರ ಚಕಡಿ ಹೂಡ್ಬೇಕು, ಚಕಡಿ ಹೂಡಿ ಅವ್ರನ್ನೊಟ್ಟನು ಕರ್ಕೊಂಡು ಹೋದ್ರ ಖರ್ಚು ಏನು ತುಸ ಬರ್ತತೆ. ಅದಕ್ಕೆ ಬ್ಯಾಡ, ನಮ್ಮ ಮಂದಿ ಮಕ್ಳು ಜಗ್ಗದಾವು, ಅವ್ರನ್ನ ಕರ್ಕೊಂಡು ಮಾಡಿದ್ರಾತಂತ. ನಾನು ಒಮ್ಮೆ ಬಂಸಾರ್ ದುರ್ಗ ಹೋಗಿಲ್ಲ, ನಾನು ಒಟ್ಟು ಕರ್ಕೊಂಡು ಹೋಗಯ್ಯವ್ವ. ನಾ ಏನು ಊರಾಗ ಯಾರಿಗೂ ಹೇಳಂಗಿಲ್ಲ. ಸರಿ ಆತ ಹಂಗಾದ್ರ ಒಲ್ಲೆ ಅನ್ನಕ್ಕೂ ಬರ್ತು, ನಶಿನ್ಯಾಗ ತಯಾರಾಗಿ ಹೋಗುಣಂತ. ಮತ್ತೆ ಯಾರಿಗೂ ಅನ್ಬೇಡವ್ವ, ನೀನು ಕರೆದ್ರ ಮತ್ತ ಇನ್ನೊಬೇಕಿ ಸಿಟ್ಟು. ಅದಕ್ಕೆ ಅಯ್ಯ ಆಕೆ ಆಟ ಬೇಕು ನೋಡು ಅಂದಲ್ಲ, ಆಕೆ ನಾವು ಬೇಕಿನ ಕರ್ಕೊಂಡು ಹೋಗ್ಯಾರ, ನಮ್ಮನ್ನ ಕರೆದೇ ಇಲ್ಲ ಅಂತೇಳಿ ಯವ್ವ ಅದಕ್ಕೂ ಆಡಿಕೆ ಅಕ್ಕವು. ಮತ್ತ ಮಕ ಮುಸುಡಿ ಕೂಡಿ ತಿರುತ್ತಾರ. ಒಂದ ಓಣೆನಾರನ್ನ ಕರಿಬೇಕಿಲ್ಲ, ಆಕೆ ಬೇಕೇ ಬೇಕನ ಪಿಸರಿ, ಆಕೆನ ಬೇಕಿನ ಬಟ್ಟು ಭಂಡಾರ ಇಟ್ಟು ಕರ್ಕೊಂಡು ಹೋಗ್ಯಾರ ನೋಡು ಅಂತ ಆಡ್ಕೊಂತಾರೆ ಯವ್ವ. ಅದು ಮಾತ್ರ ನಾ ಕರೀನ ಬಿಡು, ನಾ ಯಾರಿಗೂ ಹೇಳಂಗಿಲ್ಲ. ಆತ ನಾನು ಯಾರಿಗೆ ಹೇಳಾರ್ದು ಬರ್ತೀನಿ. ಅಯ್ಯೋ ಅಯ್ಯೋ, ನೋಡ ಗೌಡ್ಸೇನಿ ಎಳೆಯ ಹೆಂಗೆ ಅಡ್ಡಾಡ್ತತಿ, ಆ ಕಡೆ ಮ್ಯಾಗ ಹುಚ್ಚ ಹಿಡ್ದತ್ತಂತ. ಅಂತಾರವ ಹುಚ್ಚ ಹಿಡ್ದತ್ತಂತೇಳಿ ಅವ್ನು ಕೂಡ ಕೆಲಸಗಾರ ಇರ್ತಿದ್ದ, ಇವತ್ತೊಬ್ಬವನ ಅಡ್ಡಾಡಕತ್ತಾನ. ಅಯ್ಯವ್ವ, ಇನ್ನೊಂದು ಅಯ್ಯವ್ವ, ಹುಚ್ಚ ಹಿಡ್ದಾರಿಗೆ ಇನ್ನೊಬ್ಬರನ್ನ ಮಕ ಪರ್ಚ್ಕೊಳೋದು ಕರಿಯೋದು ಅದು ಮಾಡ್ತಾರಂತಲ್ಲ, ಮತ್ತೆ ಇದು ಬರವಾಗ ಹಂಗ ಮಾಡ್ತತೇನ? ಹೌದಾ ಯವ್ವ, ಇತ್ತಾಗ ಬರಕತ್ತಾನ ಇಲ್ಲ ಯವ್ವ, ನಡಿಯಯ್ಯವ್ವ. ಮತ್ತೆ ಅದೇನೋ ಅಂತಾರಲ್ಲ ಹುಚ್ಚಿಡ್ದಾರು ಮತ್ತೆ ಕಡ್ದು ನಮಗ ಹುಚ್ಚಿಡ್ಸಾವ್, ನಡಿ ಹೋಗುನತ್ತಾನ. ಆ ದೇವ್ರ ಪಾನ ಒಂದು ಹಂಗ ಬಿಟ್ಬಿಟ್ಟಾರ ಯವ್ವ, ಊರಾಗ ಯಾರನ್ ಬೇಕ ಅವ್ರಿಗೆ ಹಾಯಕತ್ತಂತ ಅದು ಅಂತಾರವ ಯವ್ವ. ಕರೆ ಅಂದ್ರ ಈ ನಡಿ ನಡಿ ಹೋಗುನ್, ಎಲ್ಲಿ ತಗಲ್ ಓಣ್ಯಾಗನು ಯಾರೊಬ್ರು ಇಲ್ಲ.